ನಾಗಮಂಗಲದ ಗಣೇಶ ಮೆರವಣಿಗೆ ವೇಳೆ ಗಲಭೆ ಪ್ರಕರಣದಿಂದ ಈಗ ಮಂಡ್ಯದಲ್ಲಿ ಗಣಪತಿ ವಿಸರ್ಜನೆಗೆ ಜಿಲ್ಲಾಡಳಿತದಿಂದ ಹೊಸ ರೂಲ್ಸ್ ಜಾರಿ ಮಾಡಿದ್ದಾರೆ.
ಗಣೇಶ ಮೆರವಣಿಗೆ ವೇಳೆ ನಾಗಮಂಗಲದಲ್ಲಿ ಗಲಭೆ ನಡೆದಂತ ಪ್ರಕರಣದ ಸಂಬಂಧ ಮಂಡ್ಯದಲ್ಲಿ ಗಣಪತಿ ವಿಸರ್ಜನೆಗೆ ಹೊಸ ರೂಲ್ಸ್ ಅನ್ನ ಮಾಡಲಾಗಿದೆ. ನಾಗಮಂಗಲ ಮಾದರಿ ಗಲಭೆ ಜರುಗದಂತೆ ಕಟ್ಟೆಚ್ಚರವನ್ನ ವಹಿಸಲಾಗ್ತಿದೆ ಅಂತೆ. ಜಿಲ್ಲಾಡಳಿತದಿಂದ ಹದ್ದಿನ ಕಣ್ಣು, ಪೊಲೀಸ್ ಸರ್ಪಗಾವಲಂತೆ. ಗಣೇಶ ಮೆರವಣಿಗೆ ವೇಳೆ ಗಲಭೆ ಪ್ರಕರಣ ನಡೆದಿದ್ರಿಂದ ಮಂಡ್ಯ ಜಿಲ್ಲಾಡಳಿತ ಈ ರೀತಿಯ ಹೊಸ ರೂಲ್ಸ್ ಅನ್ನ ಗಣಪತಿ ವಿಸರ್ಜನೆಗೆ ಮಾಡ್ತಿದೆ ಅಂತೆ. ಎಸ್, ಮಂಡ್ಯದಲ್ಲಿ ಗಣಪತಿ ವಿಸರ್ಜನೆಗೆ ಏನೆಲ್ಲ ಹೊಸ ರೂಲ್ಸ್ ಅನ್ನ ಜಿಲ್ಲಾಡಳಿತ ತಂದಿದೆ. ನಾಗಮಂಗಲ ಮಾದರಿಯಲ್ಲಿ ಗಲಭೆಗಳು ನಡಿಬಾರ್ದು, ಜಿಲ್ಲಾಡಳಿತದಿಂದ ಹದ್ದಿನ ಕಣ್ಣ ಇಟ್ಟಿದೆ. ಗಣೇಶ ಮೆರವಣಿಗೆಗೆ ಪೊಲೀಸ್ ಸರ್ಪಗಾವಲಂತೆ. ಗಣೇಶ ಮೆರವಣಿಗೆ ವೇಳೆ, ಗಣೇಶ ವಿಸರ್ಜನೆ ವೇಳೆ ಏನೆಲ್ಲ ರೂಲ್ಸ್ ಅನ್ನ ಫಾಲೋ ಮಾಡಬೇಕು, ಏನೆಲ್ಲ ಗಲಭೆಗಳು ಆಗ್ಬಾರ್ದು ಅಂತ ಮಂಡ್ಯ ಜಿಲ್ಲಾಡಳಿತ ತಗೊಂಡಿರೋ ರೂಲ್ಸ್ ನ ನೋಡಿದ್ರೆ ನಿಜಕ್ಕೂ ದಂಗಾಗ್ತೀರಾ. ಎಸ್, ಮೆರವಣಿಗೆ ವೇಳೆ ಡಿಜೆ ಹಾಕೋದು ಸಂಪೂರ್ಣ ಬಂದಂತೆ. ಗಣಪತಿಯ ವಿಸರ್ಜನೆ ವೇಳೆ ಮೆರವಣಿಗೆಗೆ ಡಿಜೆ ಹಾಕೋಂಗಿಲ್ಲಂತೆ. ಇನ್ನ ಪೊಲೀಸರು ಸೂಚಿಸಿದ ರಸ್ತೆಯಲ್ಲೇ ಮೆರವಣಿಗೆ ಮಾಡ್ಬೇಕಂತೆ. ಗಣಪತಿ ವಿಸರ್ಜನೆಗೆ ಪೊಲೀಸರು ಯಾವ ರಸ್ತೆಯಲ್ಲಿ ಹೇಳ್ತಾರೋ ಅದೇ ರಸ್ತೆಯಲ್ಲಿ ಮಾತ್ರ ಮೆರವಣಿಗೆಯನ್ನ ಮಾಡ್ಬೇಕಂತೆ. ಹಾಗಾದ್ರೆ ಈ ರೂಲ್ಸ್ ಎಲ್ಲ ಕೋಮಿನವ್ರಿಗೂ ಅಪ್ಲೈ ಆಗುತ್ತಾ ಅಂತಕ್ಕಂಥದ್ದು ಈಗಿರುವಂತಹ ಪ್ರಶ್ನೆ. ಇನ್ನ ಮೆರವಣಿಗೆ ವೇಳೆಯಲ್ಲಿ ಪ್ರಚೋದನಕಾರಿ ಘೋಷಣೆಗಳನ್ನ ಕೂಗುವಂತಿಲ್ವಂತೆ. ಜಿಲ್ಲಾಡಳಿತದಿಂದ ಮಂಡ್ಯದಲ್ಲಿ ಹೈ ಸೆಕ್ಯೂರಿಟಿ ಮಾಡಲಾಗ್ತಿದೆ. ಈ ರೀತಿಯ ಹೊಸ ಹೊಸ ರೂಲ್ಸ್ ಅನ್ನ ಗಣಪತಿ ವಿಸರ್ಜನೆಗೆ ತಂದಿದೆ. ಇನ್ನ ಅಸಭ್ಯ ವರ್ತನೆ ತೋರದೆ ಕೇಸ್ ಕ್ರಮ ಕಟ್ಟಿಟ್ಟ ಬುತ್ತಿ. ಈ ತರ ರೂಲ್ಸ್ ಆದ್ರೆ ಒಪ್ಕೋಬಹುದು, ಆದ್ರೆ ಈ ರೀತಿ ಡಿಜೆ ಹಾಕೋಂಗಿಲ್ಲ, ಘೋಷಣೆಗಳನ್ನ ಕೂಗೋಂಗಿಲ್ಲ ಅಂದ್ರೆ ಇದು ಇಂಡಿಯಾನ ಅಥವಾ ಪಾಕಿಸ್ತಾನನ? ಹಾಗಾದ್ರೆ ಅತಿ ದೊಡ್ಡ ದೊಡ್ಡ ಪಟಾಕಿಗಳನ್ನ ಸಿಡಿಸೋ ಅಂತಿಲ್ವಂತೆ. ಇನ್ನ ಇಂತಿಷ್ಟು ದಿನಗಳ ಒಳಗೆ ಗಣಪತಿ ವಿಸರ್ಜನೆಯನ್ನ ಮಾಡ್ಬೇಕಂತೆ. ಮಂಡ್ಯ ಜಿಲ್ಲಾಡಳಿತದಿಂದ ಇಂದೇ ಅಧಿಕೃತ ಆದೇಶವನ್ನ ಘೋಷಣೆ ಮಾಡೋ ಸಾಧ್ಯತೆ ಇದೆ. ಮಂಡ್ಯ ಜಿಲ್ಲಾಡಳಿತ ಈ ರೀತಿಯಂತಹ ಕ್ರಮಗಳನ್ನ ತಗೊಂಡಿದ್ ಯಾಕೆ? ಹಾಗಾದ್ರೆ ಗಣಪತಿಯ ವಿಸರ್ಜನೆಯ ಮೆರವಣಿಗೆ ವೇಳೆ ಯುವಕರು ಪೆಟ್ರೋಲ್ ಬಾಂಬ್ ಹಾಕಿದ್ರು. ಹಾಗಾದ್ರೆ ಅವರು ಹೇಳಿದಂತ ರೂಲ್ಸ್ ಅನ್ನೇ ಈಗ ಜಿಲ್ಲಾಡಳಿತ ಒಪ್ಕೊಂಡ್ ಬಿಡ್ತಾ. ಹಾಗಾದ್ರೆ ಡಿಜೆಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡ್ಬೇಕು, ಮೌನಾಚರಣೆ ಮಾಡ್ಬೇಕು. ಹಾಗಾದ್ರೆ ಇದೇನು ಸಾವಿನ ಮೆರವಣಿಗೆನ? ಗಣೇಶ ವಿಸರ್ಜನೆಗೆ ಒಂದು ಡಿಜೆಯನ್ನ ಬಳಸ್ಕೊಳ್ಳುವಂತಹ ಕನಿಷ್ಠ ಸ್ವಾತಂತ್ರ್ಯವೂ ಇಲ್ವಾ? ಹಾಗಾದ್ರೆ ಈಗ ಅವರಿಗೆ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿರುವಂತಹ ರೂಲ್ಸ್ ಅನ್ನ ಇಲಾಖೆ ಮಾಡೋದಕ್ಕೆ ಹೊರಟಿದ್ಯಾ ಹಾಗಾದ್ರೆ?